ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ನಾವು ರಾತ್ರಿ ಉಳಿದಿರೋ ಅನ್ನದಿಂದ ಒಂದು ಸೂಪರ್ ಆಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ಹಾಗೆ ಲಂಚ್ ಅಂತಲೂ ಹೇಳ್ಬೋದು, ಅಥವಾ ಡಿನ್ನರ್ಗಾದರೂ ನೀವು ಬಳಸ್ಕೊಳ್ಬೋದು. ನಾನಿಲ್ಲಿ ಒಂದು ಕಪ್ ರೈಸ್ ಉಳಿದಿತ್ತು ರಾತ್ರಿ, ಆ ರೈಸ್ ತೊಗೊಂಡು ಮಿಕ್ಸರ್ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಖಾರಕ್ಕೆ ತಕ್ಕಷ್ಟು ಒಂದು ಎಂಟು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೋಡಿ ಹಾಕ್ಕೊಳ್ಳಿ, ನಿಮ್ಮ ಖಾರ ಎಷ್ಟು ಬೇಕಷ್ಟು. ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾವು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗ್ತದೆ. ಅಂದರೆ ಅನ್ನದ ಅಗಳನ್ನ ನಾವು ಹೊಡ್ಕೋಬೇಕು. ನೀರು ಹಾಕದೆ ಈ ರೀತಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಒಳಗೆ ನಮ್ಮ ಕನ್ಸಿಸ್ಟೆನ್ಸಿ ಇರಬೇಕು. ತೀರಾ ಸಣ್ಣನೂ ಅಲ್ಲ, ತೀರಾ ಉದುರುದ್ರು ಆಗಿರಬಾರ್ದು. ಈ ರೀತಿ ಇದ್ದರೆ ಸಾಕು. ಈಗ ಇದನ್ನು ನಾವು ಮಿಕ್ಸಿ ಮಾಡಿದಾಗದ ಇದನ್ನು ಒಂದು ಸೈಡ್ ಎತ್ತಿಟ್ಕೊಂಡ್ಬಿಡೋಣ. ಈ ರೀತಿ ನಾವು ಉಳಿದಿರೋ ಅನ್ನದಿಂದ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಡಿನ್ನರ್ ಮಾಡಿಕೊಂಡು ಮಕ್ಕಳಿಂದ ದೊಡ್ಡೋರವರೆಗೂ ಇದು ಭಾಳ ಇಷ್ಟ ಆಗೋ ಒಂದು ರೆಸಿಪಿ. ಹಾಗೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಇದನ್ನು ಭಾಳ ನಾವು ಮಾಡ್ತೀವಿ. ಇದನ್ನು ನಾನು ಗ್ರೈಂಡ್ ಮಾಡಿರೋದನ್ನು ಒಂದು ಪಾತ್ರೆಗೆ ತಗೊಳಕತ್ತೀನಿ. ನಿಮಗೆ ಭಾಳ ಅನ್ನ ಉಳಿದಿತ್ತು ಅಂತಂದ್ರೆ ಅದನ್ನು ಕ್ವಾಂಟಿಟಿ ನೋಡಿಕೊಂಡು ನೀವು ಹಾಕ್ಕೊಳ್ರಿ. ಒಟ್ಟು ಎಷ್ಟಾದರೂ ಅನ್ನ ಉಳಿಲಿ. ಈ ರೀತಿ ಒಂದು ಸ್ವಲ್ಪ ಹಸಿಮೆಣಸಿನಕಾಯಿ ಹಾಗೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಮಿಕ್ಸರ್ ಮಾಡಿಟ್ಕೋಬೇಕಾಗ್ತದೆ. ಇವಾಗ ನಾನು ಗ್ರೈಂಡ್ ಮಾಡಿಟ್ಟಿರ್ತಕ್ಕಂಥ ಅನ್ನಕ್ಕೆ ಒಂದು ಕಪ್ ಆಗುವಷ್ಟು, ಯಾವ ಕಪ್ಪಿಂದ ನಾನು ಅನ್ನ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು ಹಾಗೆ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ. ಇದ್ರ ಜೊತೆಗೆ ನೀವು ಹಸಿ ಕಡಲೆ ಹಿಟ್ಟು ಕೂಡ ಸೇರಿಸ್ಕೊಳ್ಬೋದು. ಅಕಸ್ಮಾತ್ ಜೋಳದ ಹಿಟ್ಟು ಇಲ್ಲ ಅಂತಂದ್ರೆ ಅಕ್ಕಿ ಹಿಟ್ಟು ಹಾಕ್ಕೊಳ್ರಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಸಬ್ಬಸಿಗೆ ಸೊಪ್ಪು, ಹಾಗೆ ಒಂದು ಕಪ್ ಆಗುವಷ್ಟು ನಿಮ್ಗೆ ಎಷ್ಟು ಬೇಕೋ ಕ್ವಾಂಟಿಟಿ ಅಷ್ಟು ವೆಜಿಟೇಬಲ್ಸ್ ಹಾಕ್ಕೋಬೇಕಾಗ್ತದೆ. ನಾನಿಲ್ಲೊಂದು ಅರ್ಧ ಕಪ್ ಆಗುವಷ್ಟು ಏನು ಆಲೂಗಡ್ಡೆ ತುರಿದಿಟ್ಕೊಂಡಿದ್ದೆ. ಹಾಗೆ ಒಂದು ಅರ್ಧ ಕಪ್ಪು ಸೌತೆಕಾಯಿ, ಅರ್ಧ ಕಪ್ಪು ಕ್ಯಾರೆಟು, ಹಾಗೆ ಒಂದಷ್ಟು ಕರಿಬೇವನ್ನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ನಿಮ್ಮ ಮನೆ ಒಳಗೆ ಯಾವ ಒಂದು ತರಕಾರಿ ಅವೈಲಬಿಲಿಟಿ ಇರ್ತಾವೋ ಅದನ್ನು ನೀವು ಈ ರೀತಿ ತುರಿದು ಕೆಲವೊಂದು ಕಟ್ ಮಾಡೋವಿದ್ರೆ ಕಟ್ ಮಾಡಿ ಹಾಕ್ಕೊಳ್ಬೋದು. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನಿಲ್ಲಿ ರೆಡಿಮೇಡೇ ಹಾಕ್ಕೊಳಕತ್ತೀನಿ. ನಿಮ್ಮ ಕಡೆ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೋಬೇಕಂದ್ರೆ ಮಿಕ್ಸರ್ ಮಾಡುವಾಗ, ಅನ್ನ ಮಿಕ್ಸಿ ಮಾಡುವಾಗ ಹಾಕ್ಕೊಳ್ಬೋದು. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡಾದಮೇಲೆ ಇಂಥದ್ದೇ ಕ್ಯಾನ್ ತರಕಾರಿ ಬಳಸ್ಬೇಕನ್ನೋದಿಲ್ಲ, ಯಾವ ತರಕಾರಿ ಇದೆಯೋ ಅದನ್ನು ಹಾಕ್ಕೊಂಡು ನೀವು ಕಲಿಸ್ಕೊಳ್ಬೋದು. ಮೆಜರ್ಮೆಂಟು ಎಷ್ಟು ಅನ್ನ ತೊಗೊಂಡಿರ್ತೀರಿ ಅಷ್ಟು ಗೋಧಿ ಹಿಟ್ಟು, ಜೋಳದ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಮೂರನ್ನು ನೀವು ತೊಗೊಳ್ಬೋದು. ಅಳತೆ ಕರೆಕ್ಟಾಗಿ ತೊಗೊಂಡು ನಿಮಗೆ ಬೇಕಾದಂಥ ಕಾಯಿಪಲ್ಯ ಅಥವಾ ತರಕಾರಿನ ಹಾಕ್ಕೊಂಡು ಈ ರೀತಿ ನೀಟಾಗಿ ನಾದ್ಕೊಳ್ಳಿ. ಸೌತೆಕಾಯಿ ಹಾಕಿರೋದ್ರಿಂದ ನೀರನ್ನ ನೋಡ್ಕೊಂಡು ಹಾಕ್ಕೋಬೇಕಾಗ್ತದೆ, ಏಕ್ದಮ್ ಮೆತ್ತಗಾಗಬಾರ್ದು. ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಎಲ್ಲನೂ ಹದವಾಗಿ ಕಲಿಸ್ಕೋಬೇಕಾಗ್ತದೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸೌತೆಕಾಯಿ ಕ್ವಾಂಟಿಟಿ ಜಾಸ್ತಿ ಹಾಕಿದ್ರಿ ಅಂತಂದ್ರೆ ನೀರಿನ ಅವಶ್ಯಕತೆ ಇರೋದಿಲ್ಲ, ಹಾಗಾಗಿ ನೋಡಿಕೊಂಡು ಕಲಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಸೌತೆಕಾಯಿ ಹಾಕ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ನೀರು ಹಿಡ್ದದ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಒಳಗೆ ನಾವು ಹಿಟ್ಟನ್ನ ನಾದ್ಕೊಳ್ಬೇಕಾಗ್ತದೆ. ಅಂದರೆ ಅನ್ನದ ಮಿಕ್ಸರ್ ಮಾಡಿರ್ತಕ್ಕಂಥ ಅನ್ನ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಹಾಗೆ ತರಕಾರಿ ಈ ರೀತಿ ಕಲಿಸಿದಾಗ ಈ ರೀತಿ ನಮಗೆ ಹಿಟ್ಟು ಕನ್ಸಿಸ್ಟೆನ್ಸಿ ಬರಬೇಕಾಗ್ತದೆ. ಇಷ್ಟು ನಾದಾದಮೇಲೆ ಇದನ್ನೇ ನೆನೆಸೋ ಅವಶ್ಯಕತೆ ಇಲ್ಲ. ನಾವೀಗ ಇದನ್ನು ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಅದನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಒಂದು ಪೇಪರ್ ತೊಗೊಂಡಿದ್ದೆ. ನಿಮ್ಮ ಕಡೆ ಆಯಿಲ್ ಶೀಟ್ ಇತ್ತು ಅಂದ್ರೆ ಆಯಿಲ್ ಶೀಟ್ ತೊಗೊಳ್ಳಿ. ಈ ರೀತಿ ಪೇಪರ್ ತೊಗೊಂಡು ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಾದ್ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಎಣ್ಣೆನ. ಅಂದ್ರೆ ನಮಗೆ ಈ ಪೇಪರಿಂದ ಬಿಟ್ಕೊಳ್ಬೇಕು ನಾವು ಮಾಡಿರ್ತಕ್ಕಂಥ ಬ್ರೇಕ್ಫಾಸ್ಟು. ಹಾಗಾಗಿ ಈಗ ಹಿಟ್ಟನ್ನ ಅದಿಟ್ಟಿರ್ತೀವಲ್ಲ, ಅದರಲ್ಲಿ ಒಂದಿಷ್ಟು ನಾನು ಹಿಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಸೈಜು ನೋಡಿಕೊಂಡು ಆ ಸೈಜ್ ಒಳಗೆ ಉಳ್ಳೆ ನಾನು ತೊಗೋಬೇಕಾಗ್ತದೆ. ಈ ರೀತಿ ತೊಗೊಂಡಾದ್ಮೇಲೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಅಂದರೆ ಕೈಗೆ ಹತ್ತಂಗಿಲ್ಲ. ಹಾಗಾಗಿ ಎಣ್ಣೆ ಹಾಕ್ಕೊಂಡು ಈ ರೀತಿ ನೀಟಾಗಿ ತಟ್ಕೋತಾ ಹೋಗ್ಬೇಕಾಗ್ತದೆ ನೋಡಿ. ಈ ರೀತಿ ನಿಧಾನವಾಗಿ ತಟ್ಕೊಳ್ಳಿ. ಇದು ಗಟ್ಟಿ ಇತ್ತಂದ್ರೆ ಕೈಗೆ ಹತ್ತಲ್ಲ. ಹಾಗೆ ನಾದಿ ಅಂದರೆ ಹಿಟ್ಟನ್ನ ಕಲಸಿ ಭಾಳ ಹೊತ್ತವರೆಗೂ ನೆನೆಸಿಡಬೇಕು ಅಂದರೆ ನೀವು ಸೌತೆಕಾಯಿ ಬಳ್ಸೋಕೆ ಹೋಗ್ಬೇಡ್ರಿ. ಅಕಸ್ಮಾತ್ ಸೌತೆಕಾಯಿ ಬಳಸಿದ್ರಿ ಅಂತಂದ್ರೆ ಭಾಳ ಮೆತ್ತಗಾಗೋ ಚಾನ್ಸಸ್ ಇರ್ತದೆ. ಬಳಸುವಾಗ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀವು ನಾದ್ಕೊಂಡು ಈ ರೀತಿ ತಟ್ಕೊಳ್ಬೋದು ನೋಡಿ. ತೆಳ್ಳವಾಗಿ ನಿಮ್ಗೆ ಯಾವ ಸೈಜ್ ಬೇಕು ಅಥವಾ ಎಷ್ಟು ಸೈಜ್ ಒಳಗೆ ದಪ್ಪ ಬೇಕು ಆ ಸೈಜ್ ಒಳಗೆ ನೀವು ತಟ್ಕೊಳ್ಬೋದು ನೋಡಿ. ಈ ರೀತಿ ಒಳಗೆ ನೀಟಾಗಿ ತಟ್ಕೊಳ್ಳಿ. ಹಿಂಗೆ ಬರಬೇಕು ಅಂತ ರೌಂಡಾಗೆ ಬರಬೇಕು ಅಂತೇನಿಲ್ಲ, ಬಟ್ ಎಲ್ಲೂ ಸ್ವಲ್ಪನೂ ಹರಿದೇ ಇರೋ ರೀತಿ ಒಳಗೆ ಈ ರೀತಿ ತಟ್ಕೊಂಡು ಸ್ವಲ್ಪ ಈರುಳ್ಳಿ ಕ್ವಾಂಟಿಟಿ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದ್ರೆ ಜಾಸ್ತಿನೇ ಹಾಕ್ಕೋಬೋದು. ಇದು ರೆಡಿ ಆಗ್ಯದ. ಈಗ ಇದನ್ನು ನೋಡಿ ಈ ರೀತಿ ಬಿಡಿಸ್ಕೊಳಕ್ಕೆ ಬರ್ತದೆ ಈ ಪೇಪರ್ ಬಳಸಿರೋದ್ರಿಂದ. ಆ್ಯಕ್ಚುಲಿ ಈ ಪೇಪರ್ ಬಳಸೋದು ಅಷ್ಟೊಂದು ಕರೆ ಕರೆಕ್ಟ್ ಅಲ್ಲ, ಸರಿಯಲ್ಲ. ಬಟ್ ನನ್ನ ಕಡೆ ಆಯಿಲ್ ಶೀಟ್ ಇಲ್ಲದೆ ಇರೋ ಕಾರಣಕ್ಕೆ ನಾನು ಇದನ್ನು ತೊಗೊಂಡಿದ್ದೆ. ಹಾಗೆ ಈ ಕಡೆ ಗ್ಯಾಸ್ ಮೇಲೆ ನಾನು ಆಲ್ರೆಡಿ ಹಂಚು ಕಾಯಕ್ಕಿಟ್ಟಿದ್ದೆ. ಹಂಚನ್ನ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕಾಯಿಸ್ಕೊಂಡಾದಮೇಲೆ ಹೈ ಫ್ಲೇಮಿಗೆ ಇಟ್ಟು ಈ ರೀತಿ ನಾವು ತಟ್ಟಿರ್ತಕ್ಕಂಥ ಒಂದು ನಮ್ಮ ಕಡೆ ಉತ್ತರ ಕರ್ನಾಟಕದ ಸೈಡ್ ಇದನ್ನು ತಾಲಿಪಟ್ಟು ಅಂತ ಕರಿತೀವಿ. ನಿಮ್ಮ ಕಡೆ ಏನು ಕರಿತೀರೋ ಗೊತ್ತಿಲ್ಲ. ಹಾಗಾಗಿ ಈ ರೀತಿ ರೈಸ್ ರೆಸಿಪಿ ಅಂತಲೇ ಹೇಳ್ಬೋದು, ಬ್ರೇಕ್ಫಾಸ್ಟ್ ರೈಸ್ ರೆಸಿಪಿ. ಈ ರೀತಿ ಹಾಕ್ಕೊಂಡು ಎರಡು ಬದಿ ಒಳಗೆ ಎಣ್ಣೆ ನೀಟಾಗಿ ಹಚ್ಕೊಂಡು, ಎಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಹಚ್ಕೊಂಡು ಈ ರೀತಿ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಒಂದು ಸ್ವಲ್ಪ ಕೆಂಪಾಗಬೇಕು ಆ ರೀತಿ ಒಳಗೆ ಬೇಯಿಸ್ಕೊಳ್ಳಿ. ಎಣ್ಣೆನ ಎಷ್ಟು ಹಾಕ್ತಿರೋ ಅಷ್ಟು ರುಚಿ ಚಲೋ ಬರ್ತದೆ ನೋಡಿ. ಹಾಗೆ ಇದನ್ನು ಬೇಯಿಸ್ಕೋಬೇಕಾದಾಗ ನೀವು ನಾನ್ ಸ್ಟಿಕ್ಕಿಂತ ಒಂದು ಸ್ವಲ್ಪ ಕಬ್ಬಿಣ ತವ ತೊಗೊಂಡು ಬೇಯಿಸ್ಕೊಂಡ್ರಿ ಅಂತಂದರೆ ರುಚಿ ಭಾಳ ಚಲೋ ಬರ್ತದೆ. ನಾನಿಲ್ಲಿ ಹೇಳಿರೋ ಮೆಜರ್ಮೆಂಟ್ನ ಕರೆಕ್ಟಾಗಿ ತೊಗೊಳ್ಳಿ. ಸ್ವಲ್ಪ ಏನಾದರೂ ಅನ್ನ ಜಾಸ್ತಿ ತೊಗೊಂಡ್ರೆ ಹತ್ತೋ ಚಾನ್ಸಸ್ ಇರುತ್ತೆ. ನೀವು ಅನ್ನ ಎಷ್ಟು ತೊಗೊಳ್ತೀರೋ ಅಷ್ಟು ಗೋಧಿ ಹಿಟ್ಟು ಹಾಗೆ ಜೋಳದ ಹಿಟ್ಟು ತೊಗೊಳ್ಬೇಕಾಗ್ತದೆ ನೋಡಿ. ಈಗ ರಾತ್ರಿ ಉಳಿದಿರೋ ಅನ್ನದಿಂದ ಸೂಪರ್ ಆಗಿರ್ತಕ್ಕಂಥ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿ ಆಗ್ಯದ. ಎರಡು ಬದಿಯೊಳಗೆ ಈ ರೀತಿ ಸ್ವಲ್ಪ ಕೆಂಪಾಗೋವರೆಗೂ ಬೇಯಿಸ್ಕೊಂಡ್ರೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಅಥವಾ ಡಿನ್ನರ್ ಯಾವುದಾದ್ರೂ ನೀವು ಬಳಸ್ಕೊಳ್ಬೋದು. ಆ ರೀತಿ ಒಳಗೆ ಸೂಪರ್ ಆಗಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ನೋಡಿ. ನಾ ಇಲ್ಲಿ ಇನ್ನೊಂದು ತೋರಿಸ್ತಿದ್ದೀನಿ. ಈ ರೀತಿ ನೀಟಾಗಿ ತಟ್ಕೊಳ್ಳಿ. ಸ್ವಲ್ಪ ಕೆಳಗಡೆ ಮೇಲ್ಗಡೆ ಎಣ್ಣೆ ಹಾಕ್ಕೊಂಡು ತಟ್ಕೊಂಡಾದಮೇಲೆ ಈ ರೀತಿ ಬಿಡಿಸ್ಕೊಂಡ್ರಿ ಅಂತಂದ್ರೆ ಸೂಪರ್ ಆಗಿರ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿಯಾಗಿರ್ತದೆ. ನಿಧಾನವಾಗಿ ಬಿಡಿಸ್ಕೊಂಡ್ರೆ ಇದೇ ರೀತಿ ಒಳಗೆ ಬಿಡ್ತದೆ. ಮತ್ತು ಇದನ್ನು ಕೂಡ ಅಷ್ಟೇ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಎರಡು ಬದಿ ಒಳಗೆ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಈ ರೀತಿ ಕೆಂಪಾಗೋವರೆಗೂ ನಾವು ಇದನ್ನು ಬೇಯಿಸ್ಕೊಳ್ಬೇಕಾಗ್ತದೆ ನೋಡಿ.
ಇಷ್ಟು ಕೆಂಪಾದರೆ ಸಾಕು. ನಿಮಗಿನ್ನೂ ರೋಸ್ಟ್ ಬೇಕು ಅಂದರೆ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಬೇಯಿಸ್ಕೊಂಡ್ರಿ ಅಂತಂದರೆ ರೋಸ್ಟ್ ಆಗಿರ್ತಕ್ಕಂಥ ಅನ್ನದ ಒಂದು ರಾತ್ರಿ ಉಳಿದಿರ್ತಕ್ಕಂಥ ಅನ್ನದ ಒಂದು ರೆಸಿಪಿ ರೆಡಿಯಾಗಿರ್ತದೆ. ರಾತ್ರಿನೇ ಉಳಿದಿರಬೇಕು ಅಂತ ಏನಿಲ್ಲ, ಮನೆ ಒಳಗೆ ಜಾಸ್ತಿ ಇದ್ದಾಗ ಮಕ್ಕಳೇನಾದರೂ ಸಂಜೆ ಟೈಮ್ ಸ್ನ್ಯಾಕ್ಸ್ ಬೇಕು ಅಂದರೆ ಈ ರೀತಿ ನೀವು ಮಾಡ್ಕೊಳ್ಬೋದು. ಇದಕ್ಕೆ ಯಾವುದೇ ಚಟ್ನಿ ಅವಶ್ಯಕತೆ ಇಲ್ಲ, ಹಾಗನ್ನ ತಿ ಹಂಗನ ತಿನ್ಬೋದು. ಬಟ್ ನಾನಿಲ್ಲಿ ಸ್ವಲ್ಪ ಮೊಸರು ಹಾಗೆ ಕೆಂಪು ಚಟ್ನಿ ಜೊತೆ ಸರ್ವ್ ಮಾಡ್ತಿದ್ದೀನಿ. ಹಾಗೆ ನಿಮಗೆ ಇಷ್ಟ ಇತ್ತು ಅಂತಂದರೆ ಇದಕ್ಕೆ ಕಾಯಿ ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು. ಇದನ್ನು ನಾವು ಬೆಳಗ್ಗೆ ಬೆಳಗ್ಗೆ ಮಾಡ್ಕೊಂಡು ತಿನ್ನೋದ್ರಿಂದ, ಈ ಬ್ರೇಕ್ಫಾಸ್ಟ್ನ ನಾವು ಮುಂಜಾನೆ ಮಾಡ್ಕೊಂಡು ತಿನ್ನೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಭಾಳ ಇರ್ತವೆ. ಯಾಕಂದ್ರೆ ತರಕಾರಿ ಬಳಸಿರೋದ್ರಿಂದ ನಮ್ಮ ಆರೋಗ್ಯ ಕೂಡ ಭಾಳ ಒಳ್ಳೆಯದು. ನೋಡಿ, ಈ ರೀತಿ ಒಳಗೆ ನಿಮ್ಗೆ ಮೆತ್ತಗೆ ಬೇಡ, ಕ್ರಂಚಿಯಾಗಿ ಬೇಕು ಅಂದರೆ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ತೆಳ್ಳಗೆ ತಟ್ಕೊಂಡು ಬೇಯಿಸ್ಕೊಂಡಾಗ ಈ ರೀತಿ ಪರ್ಫೆಕ್ಟ್ ಆದ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿಯಾಗಿರ್ತದೆ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.